ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಹೋಳಿ ಹಬ್ಬ ಬರ್ತಾ ಇದೆ. ಬಣ್ಣಗಳಿಗೆ ಯಾವುದೇ ಕಾರಣಕ್ಕೂ ಹೆದರಬೇಡ್ರಿ. ಬಣ್ಣ ಬದಲಾಯಿಸೋ ಜನರಿಗೆ ಹೆದರ್ರಿ, ಅಂತ ಜನರನ್ನು ಎದುರಿಸ್ರಿ. ಆತ್ಮವಿಶ್ವಾಸದಿಂದ ಬಣ್ಣಗಳನ್ನು ತುಂಬಿಕೊಂಡು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ಒಳ್ಳೆ ಸಾಗೋಣ. ಕರ್ಮ ಒಳ್ಳೆಯದಾಗಿದ್ದರೆ ಅದಕ್ಕೆ ಸಿಗುವ ಫಲವೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಸ್ನೇಹಿತರೆ, ಎಷ್ಟೋ ಕಷ್ಟ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀವಿ ಅಂದವರಿಗೆಲ್ಲ ಈ ಸಣ್ಣ ಪರಿಹಾರ ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅದ್ಭುತವಾದ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗತ್ತೆ ಸ್ನೇಹಿತರೆ. ಹೋಳಿ ಹುಣ್ಣಿಮೆ ಅನ್ನೋದು ಅತ್ಯಂತ ವಿಶೇಷವಾದ ದಿನವಾಗಿದೆ. ಈ ದಿನ ನಾವು ಯಾವುದೇ ಒಂದು ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಾಗ ಕೂಡ ಅದು ಸಿದ್ಧಿಸುತ್ತೆ. ಕೆಟ್ಟದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು ಸ್ನೇಹಿತರೆ. ಆದರೆ ನಮಗೆಲ್ಲರಿಗೂ ಬೇಕಾಗಿರೋದು ಒಳ್ಳೆಯದೇ ತಾನೇ. ಹಾಗಾಗಿ ಒಳ್ಳೆಯದನ್ನೇ ಬಯಸ್ತಾ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಅದ್ಭುತವಾದ ರೀತಿಯಲ್ಲಿ ನಮ್ಮ ಜೀವನ ಬದಲಾಗುತ್ತೆ ಸ್ನೇಹಿತರೆ. ಹುಣ್ಣಿಮೆ ದಿನ ಅಂದರೆ ಸೋಮವಾರ 12:30ಗೆ ಹುಣ್ಣಿಮೆ ಮುಗಿಯುತ್ತೆ. ಆದರೆ ಸೋಮವಾರದ ಸಂಜೆ ಕೂಡ ನೀವು ನಿಮ್ಮ ಮನೆಯ ಬಾಗಿಲಲ್ಲಿ ತುಳಸಿಗೆ ಹಾಗೆ ಹೊಸಲಿಗೂ ಕೂಡ 2 ದೀಪಗಳನ್ನು ಬೆಳಗಿಸ್ಬೇಕು. ಹಾಗೆ ಸೋಮವಾರ ಇಲ್ಲವೇ ಭಾನುವಾರ 2 ದಿನಗಳಲ್ಲಿ ಒಂದು ದಿನದಲ್ಲಿ ನೀವು ಬಾಬಾನ ಮಂದಿರಕ್ಕೆ ಒಂದು ಪೂರ್ಣವಾದ ನೀರಿಲ್ಲದ ತೆಂಗಿನಕಾಯನ್ನು ದುನಿಗೆ ಅರ್ಪಿಸ್ಬರ್ಬೇಕು. ತೆಂಗಿನಕಾಯಿ ಇಲ್ಲ ಅನ್ನೋರು ಒಣ ಕೊಬ್ಬರಿ ಗಿಟಕವನ್ನು ತಗೊಂಡೋಗಿ ಬಾಬಾರವರ ದುನಿಗೆ ಅರ್ಪಿಸ್ಬರ್ಬೋದು ಸ್ನೇಹಿತರೆ. ಇದರಿಂದ ನಿಮ್ಮ ಯಾವುದೇ ಕೆಲಸ ಅರ್ಧಕ್ಕೆ ನಿಂತಿದೆಯಲ್ಲ ಅದು ಪೂರ್ಣಗೊಳ್ಳುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿರೋ ಅಶಾಂತಿ ದೂರವಾಗುತ್ತೆ. ಹಾಗಾಗಿ ಮನೆಯಲ್ಲಿ ಪ್ರತಿಯೊಬ್ಬರು ಕಾಯಿನ ಮುಟ್ಟಿ ಬಾಬಾರವರ ಮಂದಿರಕ್ಕೆ ಕೊಟ್ಟು ಬನ್ನಿರಿ ಸ್ನೇಹಿತರೆ. ಚಂದ್ರ ಮನಸ್ಸು ಕಾರಕ, ಹಾಗಾಗಿ ನಮ್ಮ ಮನಸ್ಸನ್ನು ಬಿಂಬಿಸ್ತಾನೆ ಚಂದ್ರ. ಹಾಗಾಗಿ ಈ ದಿನ ಹುಣ್ಣಿಮೆ ಹತ್ರ ಬರ್ತಾ ಇದೆ. ಹುಣ್ಣಿಮೆ ಮುಗಿದ 2-3 ದಿನ ನಮ್ಮ ಮನಸ್ಸು ಬಹಳ ಚಂಚಲತೆಯಿಂದ, ಉದ್ವೇಗದಿಂದ, ಶಾಂತವಾಗಿಲ್ಲದೆ ಕದಡ್ತಾ ಇರೋ ರೀತಿಯಲ್ಲಿ ಬಿಂಬಿಸ್ತಾ ಇರುತ್ತೆ. ಏನು ಮಾಡಲಿ, ಏನು ಬಿಡಲಿ, ಈ ರೀತಿಯ ಆಲೋಚನೆಗಳು ಶುರುವಾಗ್ತಾ ಇರ್ತವೆ. ಹಾಗಾಗಿ ಮನಸ್ಸನ್ನು ಬಾಬಾರವರ ನಾಮ ಜಪ ಮಾಡ್ತಾ ಶಾಂತಗೊಳಿಸ್ರಿ. ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡು ಜೀವನದಲ್ಲಿ ಅತ್ಯದ್ಭುತವಾದ ಒಳ್ಳೆಯ ಮನಸ್ಥಿತಿಯ ಜೊತೆಗೆ ಜೀವನವನ್ನು ಒಳ್ಳೆಯ ಪರಿಸ್ಥಿತಿಗಳೊಂದಿಗೆ ಬದಲಾಯಿಸ್ಕೊಳ್ಬಹುದು ಸ್ನೇಹಿತರೆ. ಸೋಮವಾರದ ದಿನ ವಿಶೇಷ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಾಬಾರವರ ದೇವಸ್ಥಾನ ನಮ್ಮ ಊರಲ್ಲಿ ಇಲ್ಲ ಅಂದೋರು ಈಶ್ವರನ ಮಂದಿರಕ್ಕೆ, ಬಾಬಾನು ಶಿವನೇ, ಶಿವನು ಬಾಬಾನೇ ಸ್ನೇಹಿತರೆ. ಹಾಗಾಗಿ ನೀವು ಈಶ್ವರನ ದೇವಸ್ಥಾನಕ್ಕೆ ಮೊಸರು, ಅಕ್ಕಿ ಇಲ್ಲವೇ ಬಿಲ್ವಪತ್ರೆ, ತೆಂಗಿನಕಾಯಿ, ಬಿಳಿ ತುಂಬೆ ಹೂವು ಇಷ್ಟರಲ್ಲಿ ಯಾವುದು ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ಸಿಗುತ್ತೋ ಅದನ್ನು ಶಿವನ ದೇವಸ್ಥಾನಕ್ಕೆ ಕೊಟ್ಟು ಬರೋದಂತೂ ಮರಿಬೇಡ್ರಿ ಸ್ನೇಹಿತರೆ. ಹಾಗೆ ಚಂದ್ರನಲ್ಲಂತೂ ಬಾಬಾ ಕಾಣಿಸೇ ಕಾಣಿಸ್ತಾರೆ ಈ ದಿನ. ಹಾಗಾಗಿ ಈ ದಿನ ನೀವು 5 ಆರತಿಗಳನ್ನು ಮಾಡೋದನ್ನು ಮರಿಬೇಡ್ರಿ.
ಭಾನುವಾರ ಯಾರಿಗೆಲ್ಲ ಮಾಡೋಕ್ಕಾಗಲ್ಲ ಅಂದರೂ ಸೋಮವಾರ ಸಂಜೆ ಕೂಡ ನೀವು ಮಾಡ್ಕೊಳ್ಬಹುದು. ಒಂದು ತಟ್ಟೆ ತಗೊಂಡು ಶುದ್ಧವಾದ ನೀರು ಹಾಕಿ ಅದಕ್ಕೆ ಚಿಟಿಕೆ ಅರಿಶಿಣವನ್ನು ಬೆರೆಸಿ ಅದರ ಮೇಲೆ ಗುಲಾಬಿ ದಳಗಳನ್ನು ಹಾಕಿ ನಂತರ ಹಣತೆಗಳನ್ನು ಇಟ್ಟು ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ಬತ್ತಿಯನ್ನು ಹಾಕಿ ಚಂದ್ರನಿಗೆ ಆರತಿಯನ್ನು ಮಾಡಿರಿ, ಬಾಬನಿಗೂ ಆರತಿಯನ್ನು ಮಾಡಿರಿ, ನಿಮ್ಮ ಮನೆಯಲ್ಲಿರೋ ಎಲ್ಲ ದೇವರಿಗೂ ಆರತಿಯನ್ನು ಮಾಡಬಹುದು ಸ್ನೇಹಿತರೆ. ಚಂದ್ರನ ಸಹೋದರಿ ಲಕ್ಷ್ಮಿ, ಹಾಗಾಗಿ ಈ ದಿನ ನೀವು ಲಕ್ಷ್ಮಿಯನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಹಾಗೆ ಈ ಮಂತ್ರವನ್ನು, ಈ ಬೀಜ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ 40 ದಿನ ಹೇಳ್ಕೊಳ್ಳೋದ್ರಿಂದ ಯಾವುದಾದ್ರೂ ರೀತಿಯಲ್ಲಿ ನಿಮಗೆ ಹಣ ಬಂದು ಸೇರುತ್ತೆ. ಹಾಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯದ ಯೋಗ ದೊರೆಯುತ್ತೆ ಸ್ನೇಹಿತರೆ. ಆ ಬೀಜ ಮಂತ್ರ ಹೀಗಿದೆ: ಓಂ ಶ್ರಾಂ ಹ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನು 40 ದಿನಗಳ ಕಾಲ ನೀವು ಹೇಳ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಅದ್ಭುತವಾಗಿ ಒಂದು ಶುಭ ಕಾರ್ಯ ಇಲ್ಲವೇ ಅದ್ಭುತವಾದ ರೀತಿಯಲ್ಲಿ ಹಣಕಾಸಿನ ಸಮಸ್ಯೆ ಪರಿಹಾರ ಆಗತ್ತೆ. ಹಾಗೆ ಹಣಕಾಸು ಯಾವುದಾದ್ರೂ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಮನೆಯನ್ನು ಸೇರತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡಬೇಕು, ಫಲ ಖಂಡಿತವಾಗಿಯೂ ಸಿಗುತ್ತೆ. ಹೋಳಿ ಹಬ್ಬವನ್ನು ಆಚರಿಸಲಿಕ್ಕೆ ಬಣ್ಣವನ್ನಂತೂ ತಂದಿಟ್ಕೊಂಡಿರ್ತೀರ ಸ್ನೇಹಿತರೆ. ಈ ಬಣ್ಣವನ್ನು ಮೊದಲು ನೀವು ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ರಿ. ನಂತರ ಬಾಬನಿಗೆ ಬಣ್ಣವನ್ನು ಹಚ್ಚೋದಂತೂ ಮರಿಬೇಡ್ರಿ ಸ್ನೇಹಿತರೆ. ಸ್ವಲ್ಪ ನಿಮ್ಮ ಕೈ ಬೆರಳಿಗೆ ಅದ್ಕೊಂಡು ಅದರಲ್ಲಿ ನಿಮಗೆ ಯಾವ್ದು ಬಣ್ಣ ಇಷ್ಟವೋ ಆ ಬಣ್ಣವನ್ನು ಬಾಬನ ಕೆನ್ನೆಗಾಗಿರ್ಬೋದು, ಇಲ್ಲ ಪಾದಕ್ಕಾಗಿರ್ಬೋದು, ಕೈಗಾಗಿರ್ಬೋದು ಹಚ್ಚಿ ನಂತರವೇ ನೀವು ಈ ಬಣ್ಣವನ್ನು ಯಾರಿಗಾದರೂ ಹಚ್ಬೋದು ನಿಮ್ಮ ಮನೆಯಲ್ಲಿ ಸ್ನೇಹಿತರೆ. ಅದರಿಂದ ಶುಭ ಆಗತ್ತೆ. ಬಾಬಾರವರ ಪಾದದ ಮೇಲೆ ನೀವು ಏನು ಬಣ್ಣ ಹಚ್ಚಿರ್ತೀರಲ್ಲ ಅದನ್ನು ಮೊದಲು ನೀವು ಹಚ್ಕೊಡ್ರಿ. ಹೋಳಿಯನ್ನು ಆಚರಿಸ್ಬೋದು ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬಣ್ಣಗಳು ತುಂಬುತ್ತವೆ. ಯಾಕಂದರೆ ಈ ಪದ್ಧತಿ ಅನುಸರಿಸ್ರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಬಾಬಾರವರನ್ನು ನಂಬಿ ನಾವು ನಡೀತಾ ಇದ್ದೀವಿ ಅಂದಮೇಲೆ ಗುರುವಿನ ಆರಾಧನೆಯನ್ನು ನಾವು ಒಪ್ಕೊಂಡಿದ್ದೀವಿ, ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ. ಹಾಗೆ ಅನೇಕ ರೀತಿಗಳಲ್ಲಿ ನಾವು ಅನೇಕ ರೀತಿಯಲ್ಲಿ ಅವರ ಲೀಲೆಗಳನ್ನಾಗಲಿ ಪವಾಡಗಳನ್ನಾಗಲಿ ನಾವು ಈಗಾಗಲೇ ನಮ್ಮ ಜೀವನದಲ್ಲಿ ಕಾಣ್ತಿದ್ದೀವಿ ಅಂದರೆ ಖಂಡಿತವಾಗಿ ಶಿರಡಿಯಲ್ಲೂ ಕೂಡ ಹೋಳಿಯ ಆಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾರೆ ಸ್ನೇಹಿತರೆ. ಶಿರಡಿಯಲ್ಲಿ ಮೆರವಣಿಗೆ ಹೊರಡುತ್ತೆ. ಆ ಸಮಯದಲ್ಲಿ ಯಾರೆಲ್ಲ ಶಿರಡಿಗೆ ಹೋಗಿರ್ತಾರಲ್ಲ, ಭಕ್ತಾದಿಗಳಾಗಿರ್ಬೋದು, ಅಲ್ಲಿರೋರಾಗಿರ್ಬೋದು ಬಣ್ಣವನ್ನು ಬಾಬಾನ ಮೇಲೆ ಬೀರ್ತಾ ಹೋಳಿಯ ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನಮ್ಮ ಮನೆಯಲ್ಲಿ ಫೋಟೋ ಇದೆ ಇಲ್ಲ ಬಾಬಾನ ಮೂರ್ತಿ ಇದೆ ಅಂದರೆ ಖಂಡಿತವಾಗಿಯೂ ಬಣ್ಣವನ್ನು ಆ ಮೂರ್ತಿಗಾಗಲಿ ಫೋಟೋಗಾಗಲಿ ಹಚ್ಚೋದ್ರ ಮೂಲಕ ನಾವು ಹೋಳಿ ಹಬ್ಬವನ್ನು ಆಚರಿಸೋಣ. ಖಂಡಿತವಾಗಿಯೂ ಬಾಬಾ ನಮ್ಮ ಜೊತೆಗಿದ್ದು ಹೋಳಿ ಹಬ್ಬದ ಆಚರಣೆ ಮಾಡಿಸ್ತಾ ಇದ್ದಾರೆ ಅನ್ನೋ ಅನುಭೂತಿ ನಮಗೆ ಮೂಡುತ್ತೆ. ಯಾವುದೇ ರೀತಿ ತೊಂದರೆಗಳು, ಅಹಿತಕರ ಘಟನೆಗಳು ನಮ್ಮ ಜೀವನದಲ್ಲಿ ನಡೆಯೋದಿಲ್ಲ. ಯಾಕಂದರೆ ನಮ್ಮ ಹೋಳಿ ಹಬ್ಬವನ್ನು ನಾವು ಬಾಬನ ಜೊತೆಗೆ ಆಚರಿಸ್ತಾ ಇದ್ದೀವಿ. ಕೆಡುಕಾಗೋದಾದ್ರೂ ಹೇಗೆ ಅಲ್ವಾ ಸ್ನೇಹಿತರೆ? ಅವರೇ ನಮ್ಮ ಜೀವನದಲ್ಲಿ ಒಳ್ಳೆಯ ಬಣ್ಣಗಳನ್ನು ತುಂಬಿಸ್ತಾ ಇದ್ದಾರೆ. ಹಾಗಾಗಿ ನಾವು ಈ ರೀತಿಯ ಒಂದು ವಿಶ್ವಾಸ ನಂಬಿಕೆಯನ್ನು ಇಟ್ಕೊಂಡು ಬಾಬಾರವರ ಜೊತೆಗೆ ನಮ್ಮ ಹೋಳಿ ಹಬ್ಬವನ್ನು ಆಚರಣೆ ಮಾಡೋಣ.
ಹಾಗೆ ಈ ವಿಶೇಷ ದಿನದಂದೇ ಲಕ್ಷ್ಮಿ ಜನಿಸಿದಳು ಅನ್ನೋ ಪ್ರತೀತಿ ಕೂಡ ಇದೆ. ಹಾಗಾಗಿ ಈ ದಿನ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಸರಳವಾಗಿ ಆದರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ರಿ. ತುಳಸಿ ಪೂಜೆಯನ್ನು ಈ ದಿನ ಮಾಡೋದಂತೂ ಮರಿಬೇಡ್ರಿ. ತುಳಸಿ ಬೃಂದಾವನದಲ್ಲಿ 2 ಜೋಡಿ ತುಪ್ಪದ ದೀಪಗಳನ್ನು ಬೆಳಗಿಸ್ರಿ. ಹಾಗೆ ಮನೆಯ ಹೊಸ್ತಿಲ ಮೇಲೂ ಕೂಡ 2 ದೀಪಗಳನ್ನು ಬೆಳಗಿಸ್ರಿ. ಗೋಧೂಳಿ ಲಗ್ನದಲ್ಲಿ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ, ಹಾಗೆ ನಿಮ್ಮ ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾಳೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡಬೇಕು, ಫಲ ಭಗವಂತನಿಗೆ ಬಿಡಬೇಕು. ಈ ಸಣ್ಣ ಪುಟ್ಟ ದಾನಗಳನ್ನು ಆವತ್ತಿನ ದಿನ ಮಾಡ್ಕೊಳ್ರಿ. ಅದೇ ರೀತಿ ಈ ಸಣ್ಣ ಪುಟ್ಟ ಆಚರಣೆಗಳನ್ನು, ಪರಿಹಾರಗಳನ್ನು ಕೂಡ ಮಾಡ್ಕೊಳ್ರಿ ಸ್ನೇಹಿತರೆ. ಹೋಳಿಯ ಆಚರಣೆ ಬಗ್ಗೆ, ಅದರ ವಿಶೇಷತೆಯ ಬಗ್ಗೆ, ಹಾಗೆ ಹೋಳಿ ಭಸ್ಮದ ಬಗ್ಗೆ ಎಲ್ಲ ವಿಚಾರವನ್ನು ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಅಲ್ಲಿ ಹೋಗಿ ಬೇಕಾದರೆ ಚೆಕ್ ಮಾಡಿ, ಯಾರೆಲ್ಲ ನೋಡಿಲ್ಲ ಅವರು. ಸ್ನೇಹಿತರೆ, ನಾನಂತೂ ಬಾಬನ ಜೊತೆಗೆ ಹೋಳಿ ಹಬ್ಬವನ್ನು ಆಚರಿಸೋದು. ಯಾವ ರೀತಿ ಬಾಬಾರವರಿಗೆ ಬಣ್ಣವನ್ನು ಅರ್ಪಿಸಿದೆ, ಹಾಗೆ ಯಾವ ರೀತಿ ಬಾಬಾನ ಜೊತೆಗೆ ಹೋಳಿ ಹಬ್ಬವನ್ನು ಆಚರಿಸ್ಕೊಂಡೆ ಅಂತ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ತೋರಿಸ್ತೀನಿ. ನಾನು ಯಾವಾಗಲೂ ನಮ್ಮ ಮನೆಗೆ ಬಣ್ಣಗಳನ್ನು ತಂದರೆ ನಾನು ಮೊದಲು ದೇವರ ಮನೇಲಿಟ್ಟು ಪೂಜೆ ಮಾಡಿ ನಂತರ ಬಾಬಾನ ಪಾದಗಳಿಗಾಗಿರ್ಬೋದು, ಕೆನ್ನೆಗಳಿಗಾಗಿರ್ಬೋದು, ಕೈಗಳಿಗೆ ಆಗಿರ್ಬೋದು ಹಚ್ಚಿದ ನಂತರವೇ ನಾನು ಹೋಳಿ ಹಬ್ಬದ ಆಚರಣೆಯನ್ನು ಮಾಡೋದು ಸ್ನೇಹಿತರೆ. ಇದೇ ರೀತಿ ಪದ್ಧತಿಯನ್ನು ಬಾಬಾನನ್ನು ಯಾವಾಗ ನಂಬಿ ಪೂಜೆ ಮಾಡ್ತಾ ಇದ್ದೀನೋ, ಅವರ ಮೂರ್ತಿ ನಮ್ಮ ಮನೆಗೆ ಯಾವಾಗ ಬಂತೋ ಆವಾಗಲಿಂದನೂ ಕೂಡ ನಾನು ಇದೇ ಆಚರಣೆಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಇದರಿಂದ ಒಳಿತು ಕಂಡಿದ್ದೀನಿ, ನಿಮಗೂ ಒಳಿತಾಗಲಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಬಾಬಾರವರು ನಮ್ಮ ಜೊತೆಗೆ ಇದ್ದಾರಲ್ವಾ, ನಮ್ಮ ಮನೆಯಲ್ಲಿ ಒಬ್ಬ ಹಿರಿಯರಾಗಿ ನಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಸ್ಪಂದಿಸ್ತಾ, ನಮ್ಮನ್ನು ಅನುಗ್ರಹಿಸ್ತಾ, ಆಶೀರ್ವದಿಸ್ತಾ, ಮಾರ್ಗದರ್ಶಿಸ್ತಾ ನಮ್ಮ ಜೊತೆಗಿದ್ದಾರೆ ಅಂದರೆ ಅವರೊಂದಿಗೆ ನಮ್ಮ ಹೋಳಿ ಹಬ್ಬವನ್ನು ಆಚರಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಮನಸ್ಸಿಗೆ ತಕ್ಕ ಭಾವ. ಖಂಡಿತವಾಗಿಯೂ ಬಾಬಾ ನಮ್ಮ ಜೊತೆಗೆ ಹೋಳಿಯನ್ನು ಆಚರಿಸ್ತಾರೆ, ಖಂಡಿತವಾಗಿ ನಮಗೆ ಶುಭವನ್ನೇ ತರ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬನ ದೇವಸ್ಥಾನ ನಿಮ್ಮ ಊರಲ್ಲಿ ಇದೆ ಅಂದರು ಖಂಡಿತವಾಗಿಯೂ ಬಾಬನ ಮಂದಿರಕ್ಕೆ ನೀವು ಮೊಸರಾಗಿರ್ಬೋದು, ಕಾಯಿ ಆಗಿರ್ಬೋದು, ಬಿಲ್ವಪತ್ರೆ ಆಗಿರ್ಬೋದು, ಬಿಳಿ ತುಂಬೆ ಹೂವು ಆಗಿರ್ಬೋದು, ಹಾಗೆ ಬಿಲ್ವಪತ್ರೆ, ತುಳಸಿ ಈ ರೀತಿ ವಸ್ತುಗಳನ್ನು ಯಾವುದಾದ್ರೂ ಸಿಕ್ಕರೂ ಪರವಾಗಿಲ್ಲ ಅರ್ಪಿಸ್ಬೋದು. ಬಾಬಾನ ದೇವಸ್ಥಾನ ಇಲ್ಲ ಅಂದವರಿಗೆ ಈಶ್ವರನ ದೇವಸ್ಥಾನ ಅಂತೂ ಎಲ್ಲ ಊರಲ್ಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ಈಶ್ವರನೂ ಅವರೇ, ಬಾಬಾನೂ ಅವರೇ. ಹಾಗಾಗಿ ಅದೇ ಮನಸ್ಥಿತಿಯಿಂದ ನೀವು ಈಶ್ವರನ ದೇವಸ್ಥಾನಕ್ಕೂ ಕೂಡ ಈ ವಸ್ತುಗಳನ್ನು ಅರ್ಪಿಸಿ. ಖಂಡಿತವಾಗಿಯೂ ಆ ಗುರುವೇ ಶಿವ, ಶಿವನೇ ಗುರು. ಪ್ರಸನ್ನರಾಗ್ತಾರೆ, ನಿಮ್ಮ ಭಕ್ತಿಗೆ ಮೆಚ್ಕೊಳ್ತಾರೆ, ಹಾಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾರೆ ಸ್ನೇಹಿತರೆ. ಈ ಮಂತ್ರ ಜಪವನ್ನು 40 ದಿನ ಖಂಡಿತವಾಗಿಯೂ ಮಾಡಿರಿ. ಪ್ರತಿದಿನ ನೀವು ಪೂಜೆ ಮಾಡೋ ಯಾವ ಸಮಯವೇ ಆಗಿರ್ಬೋದು, ಆ ಸಮಯದಲ್ಲಿ 9 ಬಾರಿ ಹೇಳ್ಕೊಡ್ರಿ ಸ್ನೇಹಿತರೆ. ಖಂಡಿತವಾಗಿಯೂ ಆ ಮಹಾಲಕ್ಷ್ಮಿ ಚಂದ್ರ ಸಹೋದರಿ ನಿಮ್ಮನ್ನು ಅನುಗ್ರಹಿಸ್ತಾಳೆ, ಆಶೀರ್ವದಿಸ್ತಾಳೆ. ನಾರಾಯಣನ ಮನದನ್ನೇ ನಿಮ್ಮನ್ನೆಂದಿಗೂ ಕೈ ಬಿಡೋದಿಲ್ಲ. ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿ ಸಿಗುತ್ತೆ. ಯಾವುದೋ ರೀತಿಯಲ್ಲಿ ನೀವು ಹಣವನ್ನು ಕಳ್ಕೊಂಡಿದ್ದೀರಿ, ಇಲ್ಲ ಹಣದ ವಿಚಾರದಲ್ಲಿ ನಿಮಗೆ ಮೋಸ ಆಗಿದೆ ಅಂದರೆ ಖಂಡಿತವಾಗಿಯೂ ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ನೀವು ಪೂಜಿಸ್ತಾ ಇರುವ ಗುರುವಾಗಿರ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು, ನಿಮ್ಮ ಕುಲದೇವತೆಯೇ ಆಗಿರ್ಬೋದು, ಇಷ್ಟ ದೇವತೆ ಆಗಿರ್ಬೋದು ಸ್ಪಂದಿಸ್ತಾರೆ. ನೀವು ಕಳ್ಕೊಂಡಿರೋ ಹಣವು ನಿಮ್ಮನ್ನು ಬಂದು ಸೇರುವಂತೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ನಂಬಿಕೆ ಇಟ್ಟು ಈ ಮಂತ್ರವನ್ನು ಉಚ್ಚಾರಣೆ ಮಾಡಿರಿ, 40 ದಿನ ಮಾಡಿರಿ.
ಏನಾದರೂ ಮಾಡಿರಿ, ಬೆಳಗ್ಗೆನಾದರೂ ಮಾಡಿರಿ, ಇಲ್ಲ ಮಧ್ಯಾಹ್ನ 12 ಗಂಟೆಗೆ ನಾವು ಪೂಜೆ ಮಾಡ್ತೀವಿ ಅಂದರೆ ಆ ಸಮಯದಲ್ಲೂ ಕೂಡ ನೀವು ಶ್ರದ್ಧೆಯಿಂದ ಮಣೆ ಮೇಲೆ ಕೂತ್ಕೊಂಡು 9 ಬಾರಿ ಈ ಮಂತ್ರವನ್ನು ಹೇಳಿ. ಈ ರಂಗಪಂಚಮಿಯಂದು ಶಿರಡಿಯಲ್ಲಿ ಅತ್ಯಂತ ವಿಶೇಷವಾಗಿ ಬಾಬನಿಗೆ ಬಣ್ಣ ಹಚ್ಚುವುದರ ಮೂಲಕ ಶಿರಡಿಯಲ್ಲಿ ಹೋಳಿಯನ್ನು ಆಚರಿಸಲಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಯಾವತ್ತಾದರೂ ನಮ್ಮ ಜೀವನದಲ್ಲಿ ಆ ಶುಭ ಯೋಗ ಇದೆಯೋ ಏನೋ ಗೊತ್ತಿಲ್ಲ, ಬಾಬನ ಜೊತೆ ಶಿರಡಿಯಲ್ಲಿ ಹೋಳಿಯನ್ನು ಆಚರಿಸೋದು, ಆ ಶುಭ ಯೋಗ ನಮ್ಮ ನಿಮ್ಮ ಎಲ್ಲರ ಬಾಳಲ್ಲಿ ಬಾಬಾ ತರಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತೀನಿ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಹೋಳಿ ಹಬ್ಬದ ಶುಭಾಶಯಗಳು. ಎಲ್ಲರ ಬಾಳಲ್ಲೂ ಈ ಹೋಳಿ ಹಬ್ಬದ ಬಣ್ಣಗಳು ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ, ಸಮೃದ್ಧಿಯನ್ನು ತರಲಿ ಅಂತ ಹೇಳಿ ನಾನು ಬಾಬಾನಲ್ಲಿ ಪ್ರಾರ್ಥಿಸ್ತೀನಿ. ಈ ಕ್ಷಣವೇ ನಮ್ಮ ಜೀವನದಲ್ಲಿ ನಕಾರಾತ್ಮಕತೆ ಅನ್ನೋದು ದೂರವಾಗಲಿ, ನಮ್ಮ ಮನಸ್ಸಿನಿಂದ ದೂರವಾಗಲಿ, ನಮ್ಮ ಮನೆಯಿಂದ ದೂರವಾಗಲಿ, ಕೆಟ್ಟ ವಿಚಾರಗಳಾಗಿರ್ಬೋದು, ಕೆಟ್ಟ ದಾರಿಗಳಾಗಿರ್ಬೋದು, ಕೆಟ್ಟ ಉದ್ದೇಶಗಳಾಗಿರ್ಬೋದು, ಎಲ್ಲವೂ ಈ ಹೋಳಿ ಹಬ್ಬದಂದು ಹೋಲಿಕಾ ದಹನದಲ್ಲಿ ಎಲ್ಲವೂ ಸುಟ್ಟು ಭಸ್ಮವಾಗಲಿ. ಹಾಗೆ ಸಕಾರಾತ್ಮಕ ಆಲೋಚನೆಗಳು ನಮ್ಮ ಮನಸ್ಸಲ್ಲಿ ಬಲವಾಗಲಿ, ದೃಢವಾಗಲಿ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಸಾಗೋಣ, ಹಾಗೆ ಒಳ್ಳೆಯದನ್ನೇ ಪಡೆಯೋಣ. ಉದ್ದೇಶ ಒಳ್ಳೆಯದಿದ್ದರೆ ಅದಕ್ಕೆ ಸಿಗುವ ಫಲವೂ ಕೂಡ ಅಷ್ಟೇ ಒಳ್ಳೆಯದಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಹೋಳಿಯ ಹಬ್ಬದ ಆಚರಣೆಯನ್ನು ಮಾಡಿರಿ. ಹಳ್ಳಿಗಳಲ್ಲಿ ನಾವು ಈ ಪದ್ಧತಿಯನ್ನು ಇಟ್ಕೊಂಡಿಲ್ಲ ಅಂದವರು ಖಂಡಿತವಾಗಿಯೂ ಬಾಬಾನ ಫೋಟೋ ಇದೆ, ಬಾಬಾನ ಮೂರ್ತಿ ಇದೆ ಅಂದರೆ ಖಂಡಿತವಾಗಿಯೂ ಸ್ವಲ್ಪ ಬಣ್ಣವನ್ನು ಬಾಬಾನಿಗೆ ಹಚ್ಚಿ ಬಾಬಾನ ಮೂರ್ತಿಯ ಕೈಗಳಿಂದ ನಿಮ್ಮ ಕೆನ್ನೆಗೆ ಹಚ್ಚಿಸ್ಕೊಳ್ರಿ. ಖಂಡಿತವಾಗಿ ಅಲ್ಲಿ ನೀವು ಹೋಳಿಯನ್ನು ಆಚರಣೆ ಬಾಬನ ಜೊತೆಗೆ ಮಾಡಿದ ಒಂದು ಫಲ ಸಿಗತ್ತೆ ಸ್ನೇಹಿತರೆ. ಹಾಗೆ ಸಂತೋಷ ಕೂಡ ಆಗತ್ತೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಮಹತ್ತರವಾದ ವಿಚಾರ ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಗೋಧಿ ಚಪಾತಿಯನ್ನು ಮಾಡಿದರೆ ಖಂಡಿತವಾಗಿಯೂ ಸೋಮವಾರ ಆಗಿರ್ಬೋದು ಇಲ್ಲ ಭಾನುವಾರ ಆಗಿರ್ಬೋದು, ಮಾಡಿಲ್ಲ ಅಂದರೂ ಕೂಡ ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊಂಡು ನೀವು 2 ಚಪಾತಿಗಳನ್ನು ಮಾಡಿ ಅದ್ರ ಜೊತೆಗೆ ಒಂದು ಅಚ್ಚು ಬೆಲ್ಲವನ್ನು ಸೇರಿಸಿ ಯಾವುದಾದ್ರೂ ಹಸುವಿಗೆ ತಿನ್ನಿಸ್ರಿ. ಇದರಿಂದ ನಿಮ್ಮ ಮನೆಯಲ್ಲಿರುವ ಧಾನ್ಯದ ದಾರಿದ್ರ್ಯ ದೂರವಾಗುತ್ತೆ ಸ್ನೇಹಿತರೆ. ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಎಣ್ಣೆ ಇಲ್ಲ, ದಿನಸಿ ಇಲ್ಲ, ಇದೇ ರೀತಿ ನಾವು ಏನು ಕೊರಗ್ತಾ ಇರ್ತೀವಲ್ಲ, ತಿಂಗಳಿಡೀ ಕೊರಗ್ತಾ ಇರ್ತೀವಿ, ಸಮಸ್ಯೆ ಆಗಿದೆ, ತಗೊಳಕ್ಕಾಗ್ತಾ ಇಲ್ಲ ಅಂತೇಳಿ ಏನು ಕೊರಗ್ತೀವಲ್ಲ, ಅದೆಲ್ಲವೂ ದೂರವಾಗಲಿ. ನಮ್ಮ ಮನೆಯಲ್ಲಿ ಧಾನ್ಯಗಳ ರೂಪದಲ್ಲಿ ಮಹಾಲಕ್ಷ್ಮಿ ಬಂದು ನೆಲೆಸಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಹಸುವಿಗೆ ತಿನ್ನಿಸ್ರಿ. ಖಂಡಿತವಾಗಿಯೂ ಅನ್ನಕ್ಕೆ ದಾರಿದ್ರ್ಯ ಎಂದಿಗೂ ನಿಮ್ಮ ಮನೆಯಲ್ಲಿ ಬರೋದಿಲ್ಲ. ಈ ಒಂದು ಸರಳ ಪರಿಹಾರವನ್ನು ಮಾಡಿಕೊಳ್ಳೇಬೇಕು, ಪ್ರತಿಯೊಬ್ಬರು ಮಾಡಿಕೊಳ್ಳೇಬೇಕು ಅಂತೇಳಿ ನಾನು ಒಬ್ಬರಲ್ಲೂ ಧನ್ಯತಾ ಭಾವದಿಂದ ಬೇಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ಕೇವಲ ಪದೇ ಪದೇ ನಮ್ಮಲ್ಲಿ ಸಮಸ್ಯೆಗಳಿದ್ದಾವೆ, ನಾನು ದುಃಖಿಯಾಗಿದ್ದೀನಿ, ಸಮಸ್ಯೆ ಸುಳಿಗೆ ಸಿಲುಕಿದ್ದೀನಿ, ನಾನು ಕೆಟ್ಟೋಳು, ನನ್ನ ಹಣೆ ಬರಹವೇ ಸರಿ ಇಲ್ಲ ಅಂತ ಹೇಳಿ ಈ ರೀತಿ ಅನ್ನೋದನ್ನು ನೀವು ಈ ಕ್ಷಣವೇ ಬಿಟ್ಬಿಡ್ರಿ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ತಪ್ಪುಗಳಾಗೋದು ಸಹಜ, ಆದರೆ ಅದನ್ನು ತಿದ್ದಿ ನಡೀತೀವಲ್ಲ, ಅದೇ ನಿಜವಾದ ಮನುಷ್ಯತ್ವ, ಮಾನವೀಯತೆ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ನಾವೀಗ ಬದಲಾಗಿದ್ದೀವಿ, ಒಳ್ಳೆ ದಾರಿಯಲ್ಲಿ ಸಾಕ್ತಿದ್ವಿ. ಹಾಗಾಗಿ ಹಿಂದಿನ ತಪ್ಪುಗಳನ್ನೇ ಆಗಿರ್ಬೋದು, ನಾವು ಆ ಥರದವರು ಈ ಥರದವರು ಕೆಟ್ಟೋರು ಅಂತ ಹೇಳಿ ಅಂದ್ಕೊಳ್ಳೋದನ್ನು ಬಿಟ್ಟುಬಿಟ್ಟು ನಮ್ಮಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಯಿತು, ಗುರುವಿನಿಂದ ನಮಗೆ ಮಾರ್ಗದರ್ಶನ ಸಿಕ್ತು, ಅನುಗ್ರಹ ಸಿಕ್ತು, ಆಶೀರ್ವಾದ ಸಿಕ್ತು. ನಾವೆಷ್ಟು ಪುಣ್ಯವಂತರಪ್ಪ. ಹೋದ ಜನ್ಮದಲ್ಲಿ ನಾವು ಏನೋ ಒಂದು ಪುಣ್ಯದ ಕೆಲಸ ಮಾಡಿದ್ವಿ, ಹಾಗಾಗಿ ಈ ಜನ್ಮದಲ್ಲಿ ಗುರುವು ಬಂದು ನಮ್ಮ ಕೈ ಹಿಡಿದು ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೆ ಅಂತ ಹೇಳಿ ಒಂದು ಒಳ್ಳೆಯ ವಿಚಾರವನ್ನು, ಸುವಿಚಾರವನ್ನು ಮನಸ್ಸಿನಲ್ಲಿ ಮೂಡಿಸ್ಕೊಳ್ತಾ, ಹೋಳಿ ಹಬ್ಬದ ಆಚರಣೆಯನ್ನು ಮಾಡ್ಕೊಳ್ತಾ, ನಕಾರಾತ್ಮಕತೆಯನ್ನು ಕಳ್ಕೊಳ್ತಾ, ಸಕಾರಾತ್ಮಕತೆಯನ್ನು ಪಡ್ಕೊಳ್ತಾ ನಮ್ಮ ಜೀವನದ ಮುಂದಿನ ಪಯಣವನ್ನು ಒಳ್ಳೆಯ ರೀತಿಯಲ್ಲಿ ಬಣ್ಣಗಳನ್ನು ತುಂಬಿಸ್ಕೊಳ್ತಾ ಜೀವನವನ್ನು ಮಾಡೋಣ ಸ್ನೇಹಿತರೆ. ಹಾಗಾಗಿ ಎಂದಿಗೂ ನಮ್ಮ ಆಲೋಚನೆಗಳು ಸಕಾರಾತ್ಮಕವಾಗಿರಲಿ. ಅದಿಲ್ಲ ಇದಿಲ್ಲ ಅಂತ ಹೇಳಿ ಕೊರಗುವುದನ್ನು ಬಿಟ್ಟು ಇದ್ದದ್ರಲ್ಲೇ ನಾವು ಸಂತೋಷವಾಗಿದ್ದೀವಿ ಅಂತೇಳಿ ನಾವು ಬಂದ ಜೀವನವನ್ನು ಸ್ವೀಕರಿಸ್ತಾ ಹೋದರೆ ತನ್ನಿಂದ ತಾನೇ ಎಲ್ಲ ವಸ್ತುಗಳಾಗಿರ್ಬೋದು, ಹಣವಾಗಿರ್ಬೋದು, ಒಂದಕ್ಕೊಂದು ಒದಗಿ ನಮ್ಮ ಜೀವನವನ್ನು ಬೆಳಗಿಸ್ತವೆ ಸ್ನೇಹಿತರೆ. ಹಾಗಾಗಿ ಮೊದಲು ನಾವು ಆಲೋಚನೆ ಮಾಡುವ ಮನಸ್ಥಿತಿ ಸರಿ ಇರಬೇಕು. ನಮ್ಮ ಮನಸ್ಥಿತಿಗೆ ತಕ್ಕ ಹಾಗೆಯೇ ನಮ್ಮ ವಿಚಾರಗಳಾಗಿರ್ಬೋದು, ನಮ್ಮ ಮನಸ್ಥಿತಿಯಾಗಿರ್ಬೋದು, ಈ ಪ್ರಕೃತಿಯಾಗಿರ್ಬೋದು ಸ್ಪಂದಿಸಿ ಅದನ್ನೇ ನಮಗೆ ಸಕ್ರಿಯಗೊಳಿಸಿ ಕೊಡ್ತವೆ ಸ್ನೇಹಿತರೆ. ಹಾಗಾಗಿ ಯಾವತ್ತೂ ಜೀವನದಲ್ಲಿ ಭರವಸೆ ಇರಬೇಕು, ದೃಢವಾದ ನಂಬಿಕೆ ಇರಬೇಕು. ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಬಂದದ್ದನ್ನೆಲ್ಲ ಎದುರಿಸಿ ನಾನು ಬದುಕ್ತೀನಿ ಅನ್ನೋ ಆತ್ಮವಿಶ್ವಾಸದಿಂದ, ಛಲದಿಂದ ನಾವು ಮುನ್ನುಗ್ಗಿದಾಗ ಸಮಸ್ಯೆಗಳು ಹಿಂಸರಿತವೆ, ಹಾಗೆ ಕೆಟ್ಟ ಜನರು ಸಹ ನಮ್ಮಿಂದ ಹಿಂಸರಿತವೆ. ತನ್ನಿಂದ ತಾನೇ ಒಳ್ಳೆಯ ದಾರಿಗಳು, ಒಳ್ಳೆಯ ಅವಕಾಶಗಳು ನಮ್ಮೆದುರಿಗೆ ಬರ್ತವೆ. ಖಂಡಿತವಾಗಿಯೂ ಗುರು ಕೈ ಹಿಡಿದು ಆ ದಾರಿಯಲ್ಲಿ ನಮ್ಮನ್ನು ನಡೆಸ್ತಾರೆ ಅನ್ನೋ ನಂಬಿಕೆಯೊಂದಿಗೆ ನಾವೆಲ್ಲರೂ ಸಾಗೋಣ ಸ್ನೇಹಿತರೆ. ಮಾಹಿತಿ, ಈ ಸರಳವಾದ ಪರಿಹಾರಗಳು ನಿಮಗೆ ಇಷ್ಟವಾದರೆ ಖಂಡಿತ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ನಿಮ್ಮ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ಬೆಳಗಿಸ್ಕೊಳ್ರಿ. ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಮಾಡಿರಿ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಅದರಲ್ಲಿ ನಿಮ್ಮ ಜೀವನದ ಪಯಣವನ್ನು ಮುಂದುವರಿಸ್ರಿ. ಖಂಡಿತ ಒಳ್ಳೆಯದಾಗತ್ತೆ. ಗುರುವು ಸದಾ ನಿಮ್ಮ ಜೊತೆಗಿದ್ದಾರೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.